ಸರ್, ಈಗ ಸಿಎಂ ಸಿದ್ದರಾಮಯ್ಯನವರ ಮೇಲೆ ಮೂಡಾ ಹಗರಣ ವಿಚಾರಕ್ಕೆ ಎಫ್ಐಆರ್ ಆಗಿದೆ ಸರ್. ನಿನ್ನೆ ತಾವು ಹಿಂದೆ ಹೇಳಿದ್ರೆ ಸೈಟ್ ವಾಪಸ್ ಕೊಟ್ಟು ತನಿಖೆ ನೀವು ಎದುರಿಸಿ ಏನಾಗಂಗಿಲ್ಲ ಅಂತ.
ಬಿಜೆಪಿ ನಾಯಕರೇ ರಾಜೀನಾಮೆ ಕೇಳ್ತಿದ್ದಾರೆ, ಬಟ್ ರಾಜೀನಾಮೆ ನಾನು ಯಾಕೆ ಕೊಡಬೇಕು, ಬಿಜೆಪಿ ನಾಯಕರು ಕೂಡ ಬೇಲ್ ಮೇಲೆ ಇದ್ದಾರೆ ಅನ್ನೋ ಪ್ರಕಾರ.
ಈಗ ನಿರ್ಮಲಾ ಸೀತಾರಾಮನ್ ಮತ್ತು ವಿಜೇಂದ್ರ ಅವರ ಮೇಲೂ ಕೂಡ ಎಫ್ಐಆರ್ ಆಗಿದೆ. ನಿರ್ಮಲಾ ಸೀತಾರಾಮನ್ ಅವರು ಕೂಡ ರಾಜೀನಾಮೆ ಕೊಡ್ತಾರೆ ಅನ್ನುವಂಥ ಮಾತುಗಳಾಡ್ತಿದ್ದಾರೆ.
ನೋಡಿ, ಮೂಡ ಪ್ರಕರಣಕ್ಕೆ ಸೀಮಿತವಾಗಿ ಸಿದ್ದರಾಮಯ್ಯ ಸಾಹೇಬರಿಗೆ ಹಿಂದೆನೂ ಕೂಡ ಹೇಳಿದ್ದು, ನಾನು ಬಹಳ ಕಾಳಜಿಯಿಂದಲೇ ಹೇಳಿದ್ದೆ. 14 ಸೈಟನ್ನು ಕೊಟ್ಬಿಡಿ ಸರ್ ಅಂತಲೇ ಹೇಳಿದೆ. 14 ಸೈಟ್ ಕೊಡೋದ್ರ ಬದಲು ಅದಕ್ಕೆ 62 ಕೋಟಿ ಆಗುತ್ತೆ, 62 ಕೋಟಿ ದುಡ್ಡು ಕೊಡಿ ಅಂತ ಕೇಳಿದ್ರು. ಸಿದ್ದರಾಮಯ್ಯನವ್ರ ಬಗ್ಗೆ ಅವರ ಈ 45 ವರ್ಷಗಳ ರಾಜಕೀಯ ಜೀವನದಲ್ಲಿ ಅವರನ್ನ ನಾವು ಅವ್ರನ್ನ ಒಂದು ಅಲ್ಪಸಂಖ್ಯಾತರನ್ನ ಓಲೈಸ್ತಾರೆ ಅಂತ ನಾವು ಟೀಕೆ ಮಾಡ್ತಾ ಇದ್ದು. ನಮ್ಮ ಕಾರ್ಯಕರ್ತರನ್ನ ಅಲ್ಪಸಂಖ್ಯಾತರಲ್ಲಿ ಪುಂಡ್ರಿರುವಂಥವ್ರು ಹತ್ಯೆ ಮಾಡಿದಾಗ ಇವರು ಮೌನ ವಹಿಸಿದ್ರು ಅಂತ ನಾವು ಅವ್ರಿಗೆ ಹೇಳಿದೀವಿ. ಅವ್ರದ್ದು ಆಡಳಿತ ವ್ಯವಸ್ಥೆ ಕುಸಿದು ಬಿದ್ದಿದೆ ಅಂತ ನಾವು ಹೇಳಿದ್ವಿ, ಕಾನೂನು ವ್ಯವಸ್ಥೆ ಹದಗೆಟ್ಟಿದೀವಿ ಅಂತ ಹೇಳಿದ್ವಿ. ಆದರೆ ಸಿದ್ದರಾಮಯ್ಯನವ್ರನ್ನ ಭ್ರಷ್ಟ ಅಂತ ನಾವು ಯಾವತ್ತೂ ಹೇಳ್ತಿರ್ಲಿಲ್ಲ. ಆದರೆ 14 ಸೈಟನ್ನು ಅಕ್ರಮವಾಗಿ ಪಡ್ಕೊಂಡಿದ್ದಲ್ದಲೆ ಅದಕ್ಕೆ 62 ಕೋಟಿ ಕೊಟ್ಟು ಮೂಡಾದವ್ರು ಕೊಡ್ಲಿ, ನಾನು ವಾಪಸ್ ಕೊಡ್ತೀನಿ ಅಂತ ಹೇಳುವ ಮುಖಾಂತರವಾಗಿ ಇಷ್ಟು ವರ್ಷ ಅವರ ರಾಜಕೀಯ ಜೀವನದಲ್ಲಿ ಏನು ಮೌಲ್ಯಗಳನ್ನ ಕಾಪಾಡ್ಕೊಂಡು ಬಂದಿದ್ರು ಅದ್ರ ಬಗ್ಗೆ ಪ್ರಶ್ನೆ ಹೇಳುವ ರೀತಿಯಲ್ಲಿ ಅವರೇ ಮಾಡ್ಕೊಂಡಿದ್ದಾರೆ. ಅದು ಅವರೇ ಸ್ವಯಂಕೃತ ಅಪರಾಧ. ಅವತ್ತು ಹೇಳಿದ 14 ಸೈಟ್ ಕೊಟ್ಬಿಡಿ ಸರ್, ಕೊಟ್ಟು ಎಲ್ಲರೂ ಅದರೊಳಗಡೆ ಫಲಾನುಭವಿಗಳಿದ್ದಾರೆ, ಎಲ್ಲ ಪಕ್ಷದವರು ಇದ್ದಾರೆ, ಎಲ್ಲ ಕಳ್ಳರು ಸಿಕ್ಕಾಕೊಳ್ತಾರೆ, ನೀವೊಬ್ಬರೇ ಯಾಕೆ ಕಳಂಕ ಹೊತ್ಕೊಳ್ತೀರಿ ಅಂತ ನಾನು ಅವತ್ತೂ ಅವರಿಗೆ ಪರಿಪರಿಯಾಗಿ ಬಿಡಿಸಿ ಹೇಳಿದೆ. ಯಾರೊಬ್ರು ಮುಖ್ಯಮಂತ್ರಿ ಆಗಲಿ ಯಾರೋ ಗುರುತರ ಸ್ಥಾನದಲ್ಲಿ ಸರ್ ಒಳ್ಳೆ ಅಡ್ವೈಸರ್ಸ್ ಇಟ್ಕೊಳ್ಬೇಕು. ಅಲ್ಲಿ ಬರೀ ಏನು ಅಂತಂದ್ರೆ ತಮಗೆ ಬೇಕಾದ ಬಹುಪರಾಕ್ ಹಾಕುವಂಥವ್ರನ್ನ ಇಟ್ಕೊಂಡ್ಬಿಟ್ರೆ ಅವರು ಇದೇ ತರ ದಾರಿ ತಪ್ಪಿಸ್ತಾ ಇರ್ತಾರೆ. ನೀವು ಇವತ್ತು ನಿಮ್ಮ ಮೇಲೆ ಆರೋಪ ಬಂದಿದೆ, ನೀವು ರಾಜ್ಯದ ದೊರೆ, ನೀವು ಈ ಆರೋಪಗಳಿಗೆ ನೀವು ಉತ್ತರವನ್ನು ಕೊಡಬೇಕು. ನೀವಿದ್ದಾಗ ಮಾಡ್ಲಿಲ್ವಾ, ಆಯ್ತು ಬಿಜೆಪಿ ಇದ್ದಾಗ ತಪ್ಪೇ ಮಾಡಿದೆ ಅಂತ ತಿಳ್ಕೊಳ್ಳಿ, ಅದಕ್ಕೋಸ್ಕರ ನಿಮಗೆ 136 ಸೀಟ್ ಕೊಟ್ಬಿಟ್ಟು ನಿಮ್ಮನ್ನು ಅಧಿಕಾರದಲ್ಲಿ ಕೂರಿಸಿದ್ರಿ, ಮತ್ತೆ ನೀವು ಬಿಜೆಪಿ ತಪ್ಪೇ ಹಾಕೊಳ್ಳಿಕ್ಕೆ ಹೋಗ್ತಿದ್ರಿ. ತಪ್ಪು ಮಾಡಿದರೆ ಅಂತಲೇ ಒಂದು ಕ್ಷಣಕ್ಕೆ ಅನ್ಕೊಂಬಿಡೋಣ, ಅಲ್ಲಿ ಆ ಸಂದರ್ಭದಲ್ಲಿ ಬೇರೆ ಬೇರೆ ರೀತಿ ನಡೆದಿದೆ ಅಂತಲೇ ಅನ್ಕೊಂಬಿಡೋಣ. ಆ ಕಾರಣಕ್ಕೋಸ್ಕರನೇ ಅಲ್ವಾ ನಿಮಗೆ 136 ಸೀಟ್ ಕೊಟ್ಟಿದ್ದು. ಮತ್ತು ನೀವು ಬಂದಾದ್ಮೇಲೆ ಯಾಕೆ ಅದೇ ಕೆಲಸವನ್ನು ಮಾಡ್ತಾ ಇದ್ದೀರಿ? ನೀವು ಯಾಕೆ ಮತ್ತೆ ಬಿಜೆಪಿ ಅವ್ರು ಹಿಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಅಂತ ಹೇಳಲಿಕ್ಕೆ ಹೋಗ್ತಾ ಇದ್ದೀರಿ? ನಿಮ್ಮ ಆ ಸಂದರ್ಭದಲ್ಲಿ ಎಡವಟ್ಟುಗಳಾಗಿದ್ದಾವೆ ಅನ್ನೋ ಕಾರಣಕ್ಕೋಸ್ಕರ ನೀವು ಒಳ್ಳೆ ಆಡಳಿತವನ್ನು ಕೊಡ್ತೀರಿ ಅನ್ನೋ ಕಾರಣಕ್ಕೋಸ್ಕರವಾಗಿ ನಿಮಗೆ ಅಧಿಕಾರ ಕೊಟ್ಟಿದ್ದಾರೆ. ಅಧಿಕಾರ ಕೊಟ್ಟಿದ್ಮೇಲೆ ಹಿಂದೆ ತೋರಿಸೋದಾದ್ರೆ ನಿಮ್ಮ ನಂತರ ನಾವು ಅಧಿಕಾರಕ್ಕೆ ಬರ್ತೀವಿ, ಆ ಕಾಂಗ್ರೆಸ್ನವ್ರು ನೀವೇನು ಮಾಡಿದ್ರಿ ಅಂತ ಬರೀ ಪರಸ್ಪರ ಆರೋಪ ದೋಷಾರೋಪದಲ್ಲಿ ಅಥವಾ ನಾವು ಆರೋಪ ಪ್ರತ್ಯಾರೋಪದಲ್ಲೇ ಕಾಲ ಕಳೆಯುವ. ದಯವಿಟ್ಟು ಹೇಮಂತ್ ಸೊರೇನು, ಅರವಿಂದ್ ಕೇಜ್ರಿವಾಲ್ ಅಂತಹ ಮಾದರಿಯನ್ನು ಅನುಸರಿಸಬೇಡಿ.
ನಿಮಗೆ ನಾನು ಅವತ್ತೇ ಹೇಳಿದೆ, ಮೌಲ್ಯಯುತ ರಾಜಕಾರಣದ ಒಂದಷ್ಟು ಹಿನ್ನೆಲೆ ನಿಮಗಿದೆ ಸಿದ್ದರಾಮಯ್ಯ ಸಾಹೇಬ್ರೆ. ನೀವು ದಯವಿಟ್ಟು ನೀವೇನು ಮಾಡಿದ್ರಿ, ನೀವೇನು ಮಾಡಿದ್ರಿ, ನೀವು ತಪ್ಪು ಮಾಡಿಲ್ವಾ, ನೀವು ಅದು ತಿಂದಿಲ್ವಾ, ಇದನ್ನ ಹೇಳಕ್ ಹೋಗ್ಬೇಡಿ. ನೀವು ಒಳ್ಳೆ ಮಾದರಿಯನ್ನು ಕರ್ನಾಟಕ ಹಾಕೊಡಿ. ಲೋಕಾಯುಕ್ತ ನಿಮ್ಮ ಕೈಯಲ್ಲೇ ಇದೆ, ನಿಮ್ಮ ಸರ್ಕಾರದ ಅಧೀನದಲ್ಲೇ ಇದೆ. 3 ತಿಂಗಳಲ್ಲಿ ತನಿಖೆಯನ್ನು ಮುಗಿಸ್ಬಿಡಿ. ತಪ್ಪಿತಸ್ಥರಲ್ಲ ಅಂತಂದ್ರೆ ವಾಪಸ್ ಚೇರಿಗೆ ಬನ್ನಿ, ನಾವೇ ನಿಮಗೆ ಚಪ್ಪಾಳೆ ತಟ್ಟು ಇಲ್ಲ ದೋಷಮುಕ್ತರಾಗಿ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಸ್ವಾಗತ ಮಾಡ್ತೀವಿ. ಆದರೆ ಇವತ್ತು ನೀವು ರಿಸೈನ್ ಮಾಡಲಿಕ್ಕೆ ನಿರಾಕರಿಸ್ತಾ ಮತ್ತೆ ಬಿಜೆಪಿ ಬಗ್ಗೆ ಇನ್ನೊಂದು ಪಕ್ಷದ ಬಗ್ಗೆ ಬೆರಳು ತೋರಿಸುವಂಥ ಕೆಲಸ ಮಾಡಬೇಡಿ. ಆಮೇಲೆ ಅವ್ರ ಮೇಲೆ ಇವಾಗ FIR ಹಾಕ್ತೀನಿ, ಅವ್ರ ಮೇಲೆ ಇಂಥ ಆರೋಪ ಇದೆ ಅಂತಾರಲ್ಲ ಸರ್, ನಿಮ್ಮ ಸರ್ಕಾರ ಬಂದು 1 ವರ್ಷ 5 ತಿಂಗಳಾಯ್ತು. ಬಿಟ್ ಕಾಯಿನ್ ಅಂತಂದಿದ್ರಿ, PSI ಹಗರಣ ಅಂತ ಹೇಳಿದ್ರಿ, 40% ಅಂದ್ರಿ, PSM ಅಂತಂದ್ರಿ, ತರಾವರಿ ಆರೋಪ ಮಾಡ್ತಿದ್ರಲ್ಲ ಸರ್. 1 ವರ್ಷ 5 ತಿಂಗಳಾದ್ರೂ ಕೂಡ ನಿಮ್ಮ ಸರ್ಕಾರದ ಯೋಗ್ಯತೆಗೆ ಒಂದು ಸಣ್ಣ ಸಾಕ್ಷ್ಯಾಧಾರವನ್ನು ಹುಡುಕಕ್ಕಾಗಿಲ್ಲ. ಇಲ್ಲಿವರೆಗೆ ಏನ್ ಮಾಡ್ತಿದ್ರಿ ನೀವು? ಏನ್ ಕೆಲಸ ಮಾಡ್ತಿದ್ರಿ ಹೇಳಿ? 1 ವರ್ಷ 5 ತಿಂಗಳ ಕಾಲ ಈ ಬಿಜೆಪಿ ಮೇಲೆ ಏನೇನು ಆರೋಪ ಮಾಡಿದ್ರಲ್ಲ ಅದರದ್ದು ತನಿಖೆಗೆ ಆದೇಶ ಮಾಡಿ ಸಾಕ್ಷ್ಯಗಳನ್ನು ಹುಡುಕಿ ಇಷ್ಟೊತ್ತಿಗೆ ಯಾರೋ ತಪ್ಪಿತಸ್ಥರು ಅಂತ ಕಂಡು ಬಂದಿದ್ರೆ ಅವ್ರಿಗೆ ಶಿಕ್ಷೆ ಕೊಡ್ಬೋದಿತ್ತು. ಇವತ್ತು ನಿಮ್ಮ ಮೇಲೆ ಆರೋಪ ಬಂದಿದೆ, ನಿಮ್ಮ ಸರ್ಕಾರ ಅಲ್ಗಾಡ್ತಿದೆ ಅಂತ ಏನು ಹೆದರಿಸ್ತಾ ಇದ್ದೀರಾ? ನಿಮ್ಮ ಮೇಲೆ ಮಾಡ್ತೀವಿ, ಎನ್ಕ್ವೈರಿ ಮಾಡ್ತೀವಿ ಅಂತ. ನಿಮ್ಮ ಬಿಜೆಪಿಯಲ್ಲಿ ಯಾರು ಒಬ್ಬರಾದ್ರೂ ಕೂಡ ಭ್ರಷ್ಟಾಚಾರ ಮಾಡಿದ್ದನ್ನು ತೋರಿಸ್ಬಿಡಿ ನೋಡೋಣ, ನಾನು ನಿಮ್ಗೆ ಅವ್ರಿಗೆ ಸನ್ಮಾನ ಮಾಡ್ತೀನಿ ಅಂತ ಹೇಳ್ತಿದ್ರಲ್ಲ ಸಿದ್ದರಾಮಯ್ಯ ಸಾಹೇಬ್ರೆ. ಮೈಸೂರಿನಲ್ಲಿ ನಾನು ಕೂಡ 10 ವರ್ಷ MP ಆಗಿ ಕೆಲಸವನ್ನು ಮಾಡಿದ್ದೀನಿ. ಮೂಡಾದಲ್ಲಿ ನಾನು ನನ್ನೊಬ್ಬನು ಬಿಟ್ಟು ಬೇರೆ ಯಾರು ಬೇಕಾದ್ರೂ ಇನ್ವಾಲ್ವ್ ಆಗಿರ್ಬೋದು, ಆದರೆ ನಾನು ಇನ್ವಾಲ್ವ್ ಆಗಿಲ್ಲ ಅಂತ ಹೇಳುವಂತಹ ನಾನು ಒಂದು ಆತ್ಮಸ್ಥೈರ್ಯವನ್ನು ತೋರಿಸಿದ್ದೀನಿ. ಯಾಕೆ ಎಲ್ಲರನ್ನೂ ಕೂಡ ಒಂದೇ ರೀತಿಯಲ್ಲಿ ಹೇಳ್ತೀರಿ? ನಿಮಗೆ ಗೊತ್ತಿರ್ಬೋದು ಯಾರ್ಯಾರ ಬಗ್ಗೆ ನಿಮಗೇನಾದ್ರೂ ಕೂಡ ಸಾಕ್ಷ್ಯಗಳಿತ್ತು, ಯಾರ ಪ್ರಶ್ನೆ ಇದ್ರು ಅವ್ರ ಮೇಲೆ ಕ್ರಮ ಕೈಗೊಳ್ಳಿ ಸರ್. ಆದರೆ ಎಲ್ಲರನ್ನೂ ಕೂಡ ಎಲ್ಲರೂ ಕಳ್ಳರು ಕಳ್ಳರು ಅಂತ ಹೇಳಕ್ ಹೋಗ್ಬೇಡಿ. ಒಳ್ಳೆಯವರು ಇದ್ದೀವಿ, ಒಳ್ಳೆ ಕೆಲಸವನ್ನು ಮಾಡಿದ್ದೀವಿ, ಮೈಸೂರಿನ ಜನರು ಸೇವೆ ಮಾಡಿದ್ರು, ಬೇರೆ ಬೇರೆ ರಾಜ್ಯದಲ್ಲೂ ಬೇರೆ ಬೇರೆ ಪ್ರಾಮಾಣಿಕವಾಗಿ ಕೆಲಸ ಮಾಡಿದಂಥವ್ರು ಬಹಳಷ್ಟು ಜನ ಇದ್ದಾರೆ. ದಯವಿಟ್ಟು ಎಲ್ಲರ ಬಗ್ಗೆನೂ ಕೂಡ ಸಾರಾಸಗಟಾಗಿ ನೀವೆಲ್ಲರೂ ಬಿಜೆಪಿಯಲ್ಲಿರೋರೆಲ್ಲ ಅಪ್ರಾಮಾಣಿಕರು ಅಂತ ಹೇಳಿ ನಿಮ್ಮ ಅಪ್ರಾಮಾಣಿಕತೆಯನ್ನ, ನೀವು ಎಸಗಿರುವಂಥ ಅಕ್ರಮವನ್ನು ಮುಚ್ಕೊಳ್ಳಿಕ್ಕೆ ದಯವಿಟ್ಟು ಈ ಥರ ಹೇಳಕ್ ಹೋಗ್ಬೇಡಿ.